ಭ್ರಷ್ಟ BJP ಸರ್ಕಾರ ಹೇಳಿ ಧಿಕ್ಕಾರ. Down down BJP. ಭ್ರಷ್ಟ BJP ಸರ್ಕಾರ ಹೇಳಿ ಧಿಕ್ಕಾರ. Down down BJP, down down BJP, down down BJP, down down BJP. ಭ್ರಷ್ಟ BJP ಸರ್ಕಾರ ಹೇಳಿ ಧಿಕ್ಕಾರ. ಜನರ ವಿರೋಧಿ BJP ಸರ್ಕಾರ ಹೇಳಿ ಧಿಕ್ಕಾರ. ಜನರ ವಿರೋಧಿ ಸರ್ಕಾರ BJP ಸರ್ಕಾರ ಹೇಳಿ ಧಿಕ್ಕಾರ.
ಬೆಲೆ ಏರಿಕೆ ಮಾಡಿರೋ BJP ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ BJP ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ BJP ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮೈನಾರಿಟಿ ವಿರೋಧಿ BJP ಸರ್ಕಾರಕ್ಕೆ ಹೇಳಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ!
ನಾವಿವತ್ತು ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಡ್ತಾ ಇರೋದ್ರಿಂದ ದೇಶದ ಆರ್ಥಿಕತೆ, ಕರ್ನಾಟಕದ ಆರ್ಥಿಕತೆ ನಾಶ ಆಗ್ತದೆ ಅಂತೇಳಿ ಮಾನ್ಯ ನರೇಂದ್ರ ಮೋದಿ ಅವರೇ ಅಥವಾ ನಿರ್ಮಲಾ ಸೀತಾರಾಮನ್ ಅವರೇ, ನಾವು ನಿಮಗೆ ಪ್ರಶ್ನೆ ಮಾಡ್ತಾ ಇದೀವಿ. ಕನಿಷ್ಠ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟು ಬೆಲೆ ಏರಿಕೆ ಆದ್ರೂ ಮಾಡಿದೆ ಅಂತಂದ್ರೆ ಅದನ್ನು ಸಮರ್ಥನೆ ಮಾಡಬಹುದು. ಅದನ್ನ ನೀವು ಯಾವ ಗ್ಯಾರಂಟಿನೂ ಇದುವರೆಗೂ ಕೊಟ್ಟಿಲ್ವಲ್ಲ ಜನರಿಗೆ, ನೀವು ಯಾಕೆ ಬೆಲೆ ಏರಿಕೆ ಮಾಡ್ತಾ ಇದ್ರಿ, ಯಾರಿಗೋಸ್ಕರ ಬೆಲೆ ಏರಿಕೆ ಮಾಡ್ತಾ ಇದ್ರಿ ಅಂತ ಇವತ್ತು ಯೂತ್ ಕಾಂಗ್ರೆಸ್ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಜೊತೆಗೆ ಇವತ್ತು ಆರ್ ಅಶೋಕ್ ಅಂತ ನಾಚಿಕೆಗೆಟ್ಟಂತ ವಿರೋಧ ಪಕ್ಷದ ನಾಯಕನೇನು ಹೇಳ್ತಾನೆ, 50 ರೂಪಾಯಿ ಗ್ಯಾಸ್ ರೇಟ್ ಜಾಸ್ತಿ ಆಗಿರೋದು ಒಂದು ದೊಡ್ಡ ಸಮಸ್ಯೆ ಅಲ್ಲ ಅಂತ ಸಮರ್ಥನೆ ಮಾಡ್ಕೊಂತಾನೆ. ಅಂದ್ರೆ ಇವ್ರಿಗೆ ಬೇಕಾಗಿರೋದೇನು ಅಂದ್ರೆ, ನರೇಂದ್ರ ಮೋದಿ ಸರ್ಕಾರ ದೇಶದ ಜನರನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರು ಕೂಡ ಇವ್ರು ಇಡಿಸ್ಕೊಳ್ಳಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷ ಮಾಡೋದನ್ನ ಮಾತ್ರ ಇವ್ರು ಎತ್ತಿ ತೋರಿಸ್ತಾ ಇದಾರೆ ಅಂದ್ರೆ ಇದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಮಾನ್ಯ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಏನಿವತ್ತು 5 ಗ್ಯಾರಂಟಿಗಳನ್ನು ಕೊಡ್ತಾ ಇದೆ, ಇದು ಬಡ ಜನರ ಆರ್ಥಿಕ ವ್ಯವಸ್ಥೆಯನ್ನು ಹೆಚ್ಚು ಮಾಡ್ಲಿಕ್ಕೆ, ಬಡವರನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ಆದ್ರೆ ಇವಾಗ ಹಾಲಿನ ಬೆಲೆ 5 ರೂಪಾಯಿ ಜಾಸ್ತಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಮನೆ ಒಂದು BJP protest ಮಾಡ್ತು. ನೋಡಿ ಸರ್, ಹಾಲಿನ ಬೆಲೆ ಇಡೀ ಭಾರತ ದೇಶದಲ್ಲಿ ಅತ್ಯಂತ ಕಡಿಮೆ ಇರೋದು ಕರ್ನಾಟಕದಲ್ಲಿ ಮತ್ತು KMF ನಲ್ಲೇನೆ. ಮತ್ತೆ ಹಾಲಿನ ದರವನ್ನು ಹೆಚ್ಚು ಮಾಡೋದ್ರಿಂದ ಅದು ಯಾರಿಗೂ ಕೂಡ ಬೇರೆ ಕಂಪ್ನಿಗೆ ಯಾವ್ದಕ್ಕೂ ಹೋಗಲ್ಲ, KMF ಹೋಗ್ತದೆ ಮತ್ತು ರೈತರಿಗೆ ಹೋಗ್ತದೆ. ಮತ್ತೆ ರೈತರಿಗೆ ಇವತ್ತು ಪ್ರೋತ್ಸಾಹ ಧನ ಅಂತ ಹೇಳ್ಬಿಟ್ಟು ಲೀಟರ್ ಮೇಲೆ 5 ರೂಪಾಯಿ ಕೊಡ್ತಾರೆ ಸಿದ್ದರಾಮಯ್ಯ ಸರ್ಕಾರ. ಆ ಹಾಲನ್ನು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನ ಕುಡಿಯಲಿಕ್ಕೆ ಮಕ್ಕಳು ಕೊಡ್ತಾ ಇರೋದು ಕಾಂಗ್ರೆಸ್ ಸರ್ಕಾರ. ಇದರಿಂದ ಕಾಂಗ್ರೆಸ್ ಪಕ್ಷದ ಜನಪರವಾದಂತಹ ಆರ್ಥಿಕ ನೀತಿಗಳನ್ನ ಟೀಕೆ ಮಾಡುವಂತ ಭರದಲ್ಲಿ ಇವತ್ತು BJP ದೇಶದ ಆರ್ಥಿಕತೆಯನ್ನು ಸಂಪೂರ್ಣವಾಗಿ ನಾಶ ಮಾಡ್ತಾ ಇದೆ. ಕಳೆದ 40 ವರ್ಷಗಳಲ್ಲೇ ಅತ್ಯಂತ ಹೆಚ್ಚು ನಿರುದ್ಯೋಗ ದರ ಇವತ್ತು ಭಾರತ ದೇಶದಲ್ಲಿ ತಾಂಡವಾಡ್ತಾ ಇದೆ. ನಿರುದ್ಯೋಗ ಯುವಕರು ಉದ್ಯೋಗ ಕೊಡಿ ನಾವು ಕೇಳ್ತಾ ಇದ್ರೆ ಇವತ್ತು ಪಕೋಡ ಮಾರ್ರಿ, ಪಾನ್ ಪೇಡ ಮಾರ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಮೊನ್ನೆ ಅವರು ಕುಂಭಮೇಳ ಮಾಡಿದ್ರು. ನಾಚಿಕೆ ಕೆಟ್ಟಂತ BJP ಅವ್ರು ನಾವ್ ಹೇಳ್ತಾ ಇದ್ದೀವಿ ಯೂತ್ ಕಾಂಗ್ರೆಸ್ ನಲ್ಲಿ, ನಮಗೆ ಇವತ್ತು ಕುಂಭಮೇಳಗಳೆಲ್ಲ ಬೇಕಾಗಿರೋದು, ನಮಗೆ ಉದ್ಯೋಗ ಮೇಳ ಬೇಕು. ಇವತ್ತು ಯೂತ್ಸ್ಗೆ ಬೇಕಾಗಿರೋದು ಉದ್ಯೋಗ. ಉದ್ಯೋಗ ಕೊಡ್ಲಿಕ್ಕೆ ನರೇಂದ್ರ ಮೋದಿ ಸರ್ಕಾರದ ಹತ್ರ ಕಾರ್ಯಕ್ರಮ ಇಲ್ಲ, ಅವ್ರ ಹತ್ರ ಪ್ರೋಗ್ರಾಮ್ ಇಲ್ಲ, ಏನೂ ಇಲ್ಲ. ಬರೀ ಅವ್ರು ಮಾಡ್ತಾ ಇರೋದು ಇವತ್ತು ರಾಜಕೀಯ. ಜೊತೆಗೆ ಇವತ್ತು ವಕ್ಫ್ ಅನ್ನುವಂತ ಒಂದು ಬಿಲ್ ಅನ್ನ ಮಧ್ಯರಾತ್ರಿ 2 ಗಂಟೆಯಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬಿಲ್ ಪಾಸ್ ಮಾಡಿದ್ದಾರೆ ನೋಡಿ ಸರ್, ಯೋಚನೆ ಮಾಡಿ ನೀವೆಲ್ಲರೂ ಕೂಡ. ಮೊದಲು 2014ರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ, UPA ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವುದೇ ಬಿಲ್ ಅನ್ನು ತಂದಾಗ ಜನರ ನಡುವೆ ಬಿಡ್ತಾ ಇದ್ರು, ಚರ್ಚೆ ಆಗ್ತಾ ಇತ್ತು. ಅದಕ್ಕೆ ಜನರು, ಸಂಘಟನೆಗಳು, ವಿರೋಧ ಪಕ್ಷಗಳು ಕೂಡ ಅಭಿಪ್ರಾಯಗಳನ್ನ ತೆಗೆದುಕೊಂಡು ಅವರು ಬಿಲ್ ಮಾಡ್ತಾ ಇದ್ರು. ಆದ್ರೆ ಇವರು ವಿರೋಧ ಪಕ್ಷಗಳನ್ನ ಹೊರಗಡೆ ಇಟ್ಟು ಮಧ್ಯರಾತ್ರಿ ಏಕಾಏಕಿಯಾಗಿ ವಕ್ಫ್ ಬಿಲ್ ಅನ್ನು ಯಾಕೆ ತಂದಿದ್ದಾರೆ ಅಂದ್ರೆ, ಅವರ ಬತ್ತಾಳಿಕೆಯಲ್ಲಿರುವಂತ ಎಲ್ಲ ಅಜೆಂಡಾಗಳು ಮುಗ್ದಾಗಿದ್ದಾವೆ. ನರೇಂದ್ರ ಮೋದಿ ಸರ್ಕಾರ ಮೊನ್ನೆ ಸಂವಿಧಾನ ಕೈ ಹಾಕಿ ಚಾರ್ಸಿ ಬಾರ್ ಅಂತ ಹೇಳಿ ನಾನು ಸೀಟ್ ತೆಗಿತೀವಿ ಅಂತ ಹೇಳ್ಬಿಟ್ಟು 220 ಸೀಟ್ ಬಿದ್ದೋಗಿದ್ದಾರೆ. ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ನ ಹೆಗಲ ಮೇಲೆ ಈ ಗೌರ್ಮೆಂಟ್ ನಡೀತಾ ಇದೆ. ಇನ್ನು 2-3 ತಿಂಗಳಲ್ಲಿ ಮೋದಿ ಗೌರ್ಮೆಂಟ್ ಬಿದ್ದೋಗೋ ಸಂಭವ ಇದೆ. ಆ ಕಾರಣದಿಂದ ಅವ್ರು ಈ ಹಿಂದೆ ಇತ್ತಲ್ಲ ಏನು ಕಾಶ್ಮೀರದ 370 ಅನ್ನುವಂಥದ್ದಾಗಿರ್ಬೋದು, ರಾಮ ಮಂದಿರ ಆಗಿರ್ಬೋದು, ಇದೆಲ್ಲ ಅಜೆಂಡಾ ಅವ್ರಿಗೆ ಮುಗ್ದೋಗಿದೆ. ಅದಕ್ಕೆ ಅವ್ರಿಗೆ ಹೊಸ ಅಜೆಂಡಾ ಬೇಕು. ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಂ ಬಂಧುಗಳು ದಾನ ಧರ್ಮ ಮಾಡಿದಂತ ಆಸ್ತಿಯನ್ನ ಅವ್ರು ನಿರ್ವಹಣೆ ಮಾಡುವಂತ ಹಕ್ಕನ್ನು ಅವರಿಂದ ಕಿತ್ಕೊಂಡು ಸಂವಿಧಾನದ ಬದ್ಧವಾಗಿ ಮುಂದಿನ ದಿನಗಳಲ್ಲಿ ಒಂದು ಸಣ್ಣ ಸಣ್ಣದಂತ ಭೂಮಿಯ ವಿವಾದಗಳನ್ನ ಕೋಮು ಗಲಭೆಗಳನ್ನು ಮಾಡಿ BJP ರಾಜಕೀಯ ಅಧಿಕಾರ ಹಿಡಿಬೇಕು ಅಂತೇಳಿ ಮಾಡ್ತಾರಂತ ತಯಾರಿ ಆಗಿದೆ. ಆ ಕಾರಣದಿಂದ ಯೂತ್ ಕಾಂಗ್ರೆಸ್ ನಾವ್ ಹೇಳ್ತಾ ಇದೀವಿ, BJP ಅವರೇ ನಿಮ್ಮ ಬಣ್ಣ ಬಣ್ಣದ ಈ ತರದ ದಿಕ್ಕು ತಪ್ಪಿಸುವಂತ ನೀತಿಗಳೇನಿದೆ ಇದನ್ನ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆಗೆ ಜನರನ್ನ ಆರ್ಥಿಕವಾಗಿ ದಿಕ್ಕು ತಪ್ಪಿಸೋದು, ಇನ್ನೊಂದು ಕಡೆಗೆ ಜನರನ್ನ ಧಾರ್ಮಿಕವಾಗಿ ದಿಕ್ಕು ತಪ್ಪಿಸೋ ಕೆಲಸ ಏನ್ ಮಾಡ್ತಾ ಇದೀವಿ, ಇದು ನಮ್ಗೆ ಬೇಕಾಗಿಲ್ಲ. ಆದ್ರಿಂದನೇ ಯೂತ್ ಕಾಂಗ್ರೆಸ್ ನಾವು ಇವತ್ತೊಂದು ಆಂದೋಲನ ಶುರು ಮಾಡಿದೀವಿ ಸರ್ ಇಡೀ ದೇಶದಲ್ಲಿ. ಏನಂತಂದ್ರೆ ನಮಗೆ ನೌಕರಿ ಕೊಡಿ, ನಶೆ ಅಲ್ಲ ಅಂತ. ಅಂದ್ರೆ ಅರ್ಥ ಏನು ಅಂತಂದ್ರೆ, ಇವತ್ತು ಡ್ರಗ್ಸ್ ಮಾಫಿಯಾಗಳು ಹೆಚ್ಚು ನಡೀತಾ ಇದ್ದಾವೆ, ಬೆಟ್ಟಿಂಗ್ ಮಾಫಿಯಾ ನಡೀತಾ ಇದೆ. ಮೋದಿ ಗವರ್ಮೆಂಟ್ ಬಾಯಿ ಮುಚ್ಕೊಂಡು ಕೂತಿದೆ ಸರ್. ಯುವಕರು ಕೊಡಬೇಕಾಗಿರೋದು ಇವತ್ತು ನಮ್ಗೆ ಉದ್ಯೋಗನೇ ಹೊರತು ನಮಗೆ ನಶೆ ಬೇಕಾಗಿಲ್ಲ. ಇವತ್ತು ನಶೆ ಜೊತೆಗೆ ಇವತ್ತು ಮೋದಿ ಸರ್ಕಾರ ಕೋಮು ನಶೆ, ಧರ್ಮದ ನಶೆಯನ್ನು ಕೂಡ ಯುವಕರು ತುಂಬುತ್ತಾ ಇದೆ. ಆದ್ರಿಂದ ಈ BJP ಸರ್ಕಾರದ ಎಲ್ಲ ಅಂಶಗಳನ್ನ ಯೂತ್ ಕಾಂಗ್ರೆಸ್ನ ನಾವು ಕಾರ್ಯಕರ್ತರಾಗಿ ಬೀದಿ ಬೀದಿಗಳಲ್ಲಿ ಹೋರಾಟ ಮಾಡೋದ್ರ ಮೂಲಕ ನಾವು ಒಂದು ಈ ಹೋರಾಟವನ್ನು ಮುಂದುವರಿಸ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Vasudeva Reddy, Youth Congress vice president.